गंगाधराय शिव गंगाधराय हर हर भोले नमः शिवाय। ॐ नमः शिवाय, ॐ नमः शिवाय, हर हर भोले नमः शिवाय। ॐ नमः शिवाय, ॐ नमः।
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ನಾವು ನೋಡ್ರಿ ಇವತ್ತು ಗುರುಗುಂಟಿ ಶ್ರೀ ಕ್ಷೇತ್ರ ಅಮರೇಶ್ವರ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇವತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದ್ದು ನಾವು ಸಹ ದೀಪ ಹಚ್ಚಿ ದೇವರ ದರ್ಶನ ತಗೋಕ್ ಬಂದೀವ್ರಿ. ಇದು ಗುರುಗುಂಟಿ ಅಮರೇಶ್ವರ ಅವ್ರದ್ದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಗುರುಗುಂಟಿ ದೇವ್ರ ಗೋಪುರ ಎನ್ನುವ ಗ್ರಾಮದಲ್ಲಿ ಬರುತ್ತೆ ನೋಡ್ರಿ. ಲಿಂಗಸೂರಿನಿಂದ ಗುಲ್ಬರ್ಗಕ್ಕೆ ಹೋಗುವ ಹೆದ್ದಾರಿಯಲ್ಲಿ ಈ ದೇವಸ್ಥಾನ ನಮ್ಗೆ ಕಂಡು ಬರುತ್ತಾ. ಬನ್ನಿ ವೀಕ್ಷಕರೇ, ದೇವರ ದರ್ಶನ ತಗೊಂಡ್ ಬರೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬಂದಾರ ನೋಡ್ರಿ ಲಕ್ಷ ದೀಪೋತ್ಸವಕ್ಕ. ದೇವಸ್ಥಾನದಾಗ ಯಾವ ಮೂಲೆಯಲ್ಲಿ ನೋಡಿದ್ರು ಎಲ್ಲಾ ಕಡೆನೂ ದೀಪಗಳ ಜಗಮಗ ನೋಡ್ರಿ. ಆ ಗೋಪುರದ ಕಡೆ ನೋಡಿರ್ಬೋದು, ಮ್ಯಾಲ ಈ ಕೆಳಗ್ ಹೋಗ್ತೀವ್ರಿ. ಒಂದು ಹೊಂಡದಲ್ಲಿ ಅಲ್ಲಿನೂ ಸಹ ದೀಪಗಳದಾವ. ಎಷ್ಟು ಭಕ್ತರು ಬರಕತ್ತಾರ ನೋಡ್ರಿ. ಲಕ್ಷ ದೀಪೋತ್ಸವ ಅಂದ್ರೆ ನನ್ನ ಅನ್ಸೋ ಮಟ್ಟಿಗೆ ಲಕ್ಷ ಜನನೇ ಸೇರಿರ್ಬೋದು. ತುಂಬಾ ಭಕ್ತರು ಇದಾರೆ ನೋಡ್ರಿ, ಬಹಳ ರಶ್ ಅದ. ನಾವು ಹೋಗತ್ತೀವಿ, ಬನ್ನಿ ಕರ್ಕೊಂಡ್ ಹೋಗ್ತೀವಿ. ಇದು ದೇವಸ್ಥಾನದ ಹೊಂಡ ನೋಡ್ರಿ. ಇಲ್ಲಿ ಎಲ್ಲರೂ ಸ್ನಾನ ಮಾಡಿ ಅಥವಾ ಕೈಕಾಲ್ ಮುಖ ತಕೊಂಡು ಒಳಗ್ ದೇವ್ರ ದರ್ಶನಕ್ಕೆ ಹೋಗ್ತಾರ ನೋಡ್ರಿ. ಪಾಳಿ ನೋಡ್ರಿ ಎಷ್ಟು ದೊಡ್ಡದದ ನೋಡ್ರಿ. ಬಹಳ ಜನ ನಿಂತಾರ ನೋಡ್ರಿ. ದರ್ಶನ ಸಿಗಕ್ ಇನ್ನೂ ಒಂದ್ ತಾಸ್ ಮ್ಯಾಲ ಆಗುತ್ ನೋಡ್ರಿ. ಅಷ್ಟು ಜನ ಕ್ಯೂ ನಿಂತಾರ ನೋಡ್ರಿ. ಎಷ್ಟು ದೊಡ್ಡ ಕ್ಯೂ ಅದ ನೋಡ್ರಿ ಅಲ್ಲಿ. ಬಹಳ ರಶ್ ಅದ ನೋಡ್ರಿ ಫ್ರೆಂಡ್ಸ್. ಮ್ಯಾಲೆಲ್ಲ ನೋಡ್ಬೋದು, ದೀಪಗಳನ್ನ ಹಚ್ಚಕತ್ತಾರ್ರಿ.
ನಾವು ಸಹ ಒಂದದಾಗಿರೋದು ಕೈಕಾಲು ಮುಖ ತಕ್ಕೊಕತ್ತೀವಿ ನೋಡ್ರಿ. ಆಮೇಲೆ ದೇವ್ರ ದರ್ಶನ ತಗೋಬೇಕು. ಇಲ್ಲಿ ಎಲ್ಲಾರು ಇನ್ನ ಇಲ್ಲಿ ಸ್ನಾನ ಮಾಡ್ತಾರೆ, ಸ್ನಾನ ಮಾಡಿ ಹೋಗ್ತಾರೆ. ಸ್ನಾನ ಮಾಡಿ ಎಲ್ಲಾರು ಪಾಳಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜಾಸ್ತಿ ರಶ್ ಅದ ರೀ. ಅಷ್ಟು ದೊಡ್ಡ ಕ್ಯೂ ಅದ ನೋಡ್ರಿ. ಅದೇ ಗರ್ಭಗುಡಿ ಹೋಗ್ಬೇಕು ನೋಡ್ರಿ. ಎಷ್ಟು ಜನ ಬರಾಕತ್ತಾರ ನೋಡ್ರಿ. ಇದು ಒಂದದ್ ಮ್ಯಾಲ ಮ್ಯಾಲ ನೋಡ್ಬೋದು ಎಷ್ಟು ಜನ ದೀಪ ಹಚ್ಚಕತ್ತಾರ ನೋಡ್ರಿ. ಇದು ನೋಡಿ ಫ್ರೆಂಡ್ಸ್, ಇದು ಇದ್ರೊಳಗ 365 ಬತ್ತಿಗಳು ಇರ್ತಾವ ನೋಡ್ರಿ. ಕಾರ್ತಿಕ ಮಾಸದಲ್ಲಿ ಈ ತರ 365 ಬತ್ತಿಗಳನ್ನ ಹಚ್ಚಿ ದೀಪ ಹಚ್ಚುವುದರಿಂದ ನಮಗಿರ್ತಕ್ಕಂಥ ಯಾವುದೇ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ರೋಗ ರುಜಿನ, ಆಮೇಲೆ ಕಷ್ಟ ನಷ್ಟಗಳು, ಮನೆಯಲ್ಲಿ ಏನಾದ್ರೂ ತೊಂದರೆ ಇದ್ರೆ ಎಲ್ಲ ಪರಿಹಾರ ಆಗ್ತದೆ ಅಂತ ದೇವಸ್ಥಾನಕ್ಕೆ ಬಂದು ಈ ತರ 365 ಬತ್ತಿಗಳಿರ್ತಕ್ಕಂಥ ದೀಪ ಹಚ್ತಾರೆ ನೋಡ್ರಿ.
ಇದಾಗಿತ್ತು ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ವಿಡಿಯೋ ವೀಕ್ಷಕರೇ. ಈ ದೇವಸ್ಥಾನದ ಫುಲ್ ವಿಡಿಯೋನ ನಾನು ಮುಂಬರೋ ನಮ್ಮ ಸಂಚಿಕೆಯಲ್ಲಿ ಇನ್ ಡೀಟೇಲ್ ಆಗಿ ತಿಳಿಸ್ತೀನಿ. ಯಾಕಂದರೆ ಇಲ್ಲಿ ಕ್ಯೂ ಜಾಸ್ತಿ ಇತ್ತು, ಗರ್ಭಗುಡಿಯಲ್ಲಿ ಕ್ಯಾಮ್ರಾ ಅವೈಲೇಬಲ್ ಇರಲಿಲ್ಲ ಈ ಸಲ. ಹಂಗಾಗಿ ನಾನು ದೇವಸ್ಥಾನದ ಗರ್ಭಗುಡಿ ದೇವ್ರ ಬಗ್ಗೆ ಮಾಹಿತಿ ಇಲ್ಲೇನೂ ತಿಳಿಸಿಲ್ಲ. ಜಸ್ಟ್ ಲಕ್ಷ ದೀಪೋತ್ಸವದ ಮಾಹಿತಿ, ನಾವು ಕಾರ್ತಿಕ ದೀಪೋತ್ಸವಕ್ಕೆ ಬಂದಿದ್ವಿ, ಅದ್ರ ಬಗ್ಗೆ ನಾನು ಮಾಡೀನಿ ಈ ವಿಡಿಯೋನ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆಮೇಲೆ ಮುಂಬರ್ತಕ್ಕಂಥ ವಿಡಿಯೋಗಳನ್ನು ಇದೇ ಥರ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.